ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಶುಭಕಾರಕ ಆಗಿರುವಂಥ ಶುಕ್ರ ವಿಶೇಷವಾದ ಮಾಲವ್ಯ ರಾಜಯೋಗವನ್ನ ನಿರ್ಮಾಣ ಮಾಡಲಿದ್ದಾನೆ. ಈ ರೀತಿ ಗ್ರಹಗಳು ನಿರ್ಮಾಣ ಮಾಡುವಂಥ ವಿಶೇಷವಾದ ಯೋಗಗಳು ಜನಜೀವನದ ಮೇಲೆ ನೇರವಾಗಿ ಪರಿಣಾಮ ಬೀರಿ ಅವರ ಜೀವನದಲ್ಲಿ ಸುಖ ಸಂತೋಷಗಳು ಹೆಚ್ಚಾಗೋ ಹಾಗೆ ಮಾಡುತ್ತೆ. ಜನವರಿ 28ರಂದು ಶುಕ್ರ ನಿರ್ಮಾಣ ಮಾಡಲಿರುವಂಥ ಮಾಲವ್ಯ ರಾಜಯೋಗ ಈ ನಿರ್ದಿಷ್ಟ ರಾಶಿಯವರ ಜೀವನದಲ್ಲಿ ಶುಭಯೋಗವನ್ನ ತರಲಿದ್ದು ಮಾಡುವಂಥ ಕೆಲಸದಲ್ಲಿ ಪಾಸಿಟಿವ್ ಫಲಿತಾಂಶವನ್ನ ಪಡೆಯಲಿದ್ದಾರೆ. ವೃಷಭ ರಾಶಿ. ವೃಷಭ ರಾಶಿಯವರ ಸ್ವಾಮಿ ಗ್ರಹ ಶುಕ್ರ ಆಗಿರೋದ್ರಿಂದ ಹಾಗೂ ವೃಷಭ ರಾಶಿಯವರ ಜಾತಕದಲ್ಲಿ 11ನೇ ಸ್ಥಾನದಲ್ಲಿ ಶುಕ್ರನ ಗೋಚರ ಫಲ ಸಂಭವಿಸಲಿದೆ. ಹೀಗಾಗಿ ಇದು ನಿಮಗೆ ಸಾಕಷ್ಟು ಲಾಭದಾಯಕವಾಗಿ ಇರಲಿದೆ. ಈ ಸಮಯದಲ್ಲಿ ಪ್ರಾಪರ್ಟಿ ಹಾಗೂ ಹೊಸ ವಾಹನಗಳನ್ನ ಖರೀದಿ ಮಾಡುವಂತ ಮನಸ್ಸನ್ನ ಕೂಡ ನೀವು ಮಾಡಲಿದ್ದೀರಿ. ನಿಮ್ಮ ಆದಾಯದಲ್ಲಿ ಜಬರ್ದಸ್ತ್ ಏರಿಕೆ ಕಂಡುಬರಲಿದೆ. ಹೀಗಾಗಿ ಆರ್ಥಿಕ ಪರಿಸ್ಥಿತಿಯಲ್ಲಿ ಯಾವುದೇ ರೀತಿಯ ಸಂಕಷ್ಟಗಳು ಕಂಡುಬರುವುದಿಲ್ಲ. ಪ್ರತಿಯೊಂದು ಕ್ಷೇತ್ರದಲ್ಲೂ ಸಫಲತೆ ಅನ್ನೋದು ನಿಮ್ಮನ್ನ ಹುಡುಕೊಂಡು ಬರಲಿದೆ. ವ್ಯಾಪಾರಸ್ಥರು ದೊಡ್ಡ ಮಟ್ಟದ ಲಾಭ ಸಂಪಾದನೆ ಮಾಡಲಿದ್ದಾರೆ. ಪ್ರತಿಯೊಂದು ಪರಿಸ್ಥಿತಿಯಲ್ಲೂ ಜೀವನ ಸಂಗಾತಿ ನಿಮ್ಮ ಬೆಂಬಲಕ್ಕೆ ಇರಲಿದ್ದಾರೆ ಹಾಗೂ ನಿಮ್ಮ ಆರೋಗ್ಯ ಕೂಡ ಇದಕ್ಕೆ ಪೂರಕವಾಗಿ ಸ್ಪಂದಿಸಲಿದೆ. ಧನುರಾಶಿಯ ಜಾತಕದವರಿಗೆ ಮಾಲವ್ಯ ರಾಜಯೋಗ ಸುಖ ಹಾಗೂ ಸಂಪತ್ತನ್ನ ಹೆಚ್ಚಿಸಲಿದೆ. ಪಿತ್ರಾರ್ಜಿತ ಆಸ್ತಿ ಸಿಗುವಂತ ಯೋಗ ಕೂಡ ಇದ್ದು ಪ್ರಾಪರ್ಟಿ ಹಾಗೂ ವಾಹನವನ್ನ ನೀವು ಖರೀದಿ ಮಾಡಲಿದ್ದೀರಿ. ಆಧ್ಯಾತ್ಮದ ಕಡೆಗೆ ನಿಮ್ಮ ಆಸಕ್ತಿ ಹೆಚ್ಚಾಗಿರೋದ್ರಿಂದ ನಿಮ್ಮ ಮಾನಸಿಕ ಶಾಂತಿ ಮತ್ತು ನೆಮ್ಮದಿ ಇನ್ನಷ್ಟು ವೃದ್ಧಿಯಾಗುತ್ತೆ. ಇದು ನೀವು ನಿಮ್ಮ ಜೀವನದಲ್ಲಿ ಹೊಂದಿರುವಂತಹ ಗುರಿಯ ಕಡೆಗೆ ಕೇಂದ್ರಿತರಾಗೋದಕ್ಕೆ ಇನ್ನಷ್ಟು ಸಹಾಯಕಾರಿಯಾಗಲಿದೆ. ಹಣವನ್ನ ಸೇವಿಂಗ್ ಮಾಡೋದಕ್ಕೆ ಯಶಸ್ವಿಯಾಗಲಿದ್ದೀರಿ ಹಾಗೂ ಜೀವನದಲ್ಲಿ ಅಂದುಕೊಂಡಂತ ಪ್ರತಿಯೊಂದು ಆಸೆ ಆಕಾಂಕ್ಷೆಗಳನ್ನ ಈಡೇರಿಸುವಂತ ಸಾಮರ್ಥ್ಯ ನಿಮಗೆ ಸಿಗಲಿದೆ. ಕುಂಭರಾಶಿ. ಶುಕ್ರನ ಮಾಲವ್ಯ ರಾಜಯೋಗ ಕುಂಭರಾಶಿಯವರಿಗೆ ಸಾಕಷ್ಟು ಲಾಭದಾಯಕವಾಗಿ ಇರಲಿದೆ. ನಿಮ್ಮ ಮಾತಿನ ಕುರಿತಂತೆ ಜನರು ಈ ಸಂದರ್ಭದಲ್ಲಿ ಸಾಕಷ್ಟು ಇಂಪ್ರೆಸ್ ಆಗಲಿದ್ದಾರೆ. ಕುಟುಂಬದಲ್ಲಿ ಸುಖ ಶಾಂತಿ ನೆಲೆಸಲಿದೆ. ಒಂದ್ ವೇಳೆ ಇನ್ನೂ ಕೂಡ ನೀವು ಮದುವೆ ಆಗಿಲ್ಲ ಅಂದ್ರೆ ಈ ಸಂದರ್ಭದಲ್ಲಿ ನಿಮ್ಗೆ ಹಸೆಮಣೆ ಏರುವಂತ ಭಾಗ್ಯವಿದೆ. ಜೀವನ ಸಂಗಾತಿಯ ಹುಡುಕಾಟಕ್ಕೆ ಖಂಡಿತವಾಗಿ ನಿಮ್ಗೆ ಈ ಸಮಯ ಅತ್ಯಂತ ಅನುಕೂಲಕರವಾಗಿ ಇರಲಿದೆ. ಆಕಸ್ಮಿಕ ಧನಲಾಭ ಆಗೋದ್ರಿಂದ ಈ ಸಂದರ್ಭದಲ್ಲಿ ನಿಮ್ಮ ಆರ್ಥಿಕ ಪರಿಸ್ಥಿತಿ ಇನ್ನಷ್ಟು ಉತ್ತಮವಾಗಲಿದೆ. ಈ ಸಂದರ್ಭದಲ್ಲಿ ಸಕಾರಾತ್ಮಕವಾಗಿ ಬದಲಾಗುವಂತ ನಿಮ್ಮ ವ್ಯಕ್ತಿತ್ವ ಕೂಡ ನಿಮ್ಮ ಪ್ರೀತಿ ಪಾತ್ರರಿಗೆ ಇಷ್ಟವಾಗಲಿದೆ.